ಎಸ್, ಹನಿಟ್ರ್ಯಾಪ್ ಜೊತೆಗೆ ಕುರ್ಚಿ ಕಿತ್ತಾಟದಿಂದ ಕಾಂಗ್ರೆಸ್ಗೆ ಹೊಡೆತ ಬೀಳುತ್ತಾ? ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಿರೋದು ಹನಿಟ್ರ್ಯಾಪ್, ಕಾಂಗ್ರೆಸ್ನಲ್ಲಿ ಅದು ಕೂಡ ಹನಿಟ್ರ್ಯಾಪ್ ಜೊತೆಗೆ ಕುರ್ಚಿ ಕಿತ್ತಾಟ, ಈ ಎರಡರಿಂದ ಕಾಂಗ್ರೆಸ್ಗೆ ಹೊಡೆತ ಬೀಳುತ್ತಿದೆಯಾ ಅನ್ನೋದು ಈ ಒಂದು ಪ್ರಶ್ನೆ. ಇದಕ್ಕೆ ಹೌದು ಬೀಳ್ತಾ ಇದೆ ಅಥವಾ ಇಲ್ಲ ಗೊತ್ತಿಲ್ಲ, ಈ ರೀತಿಯ ಆಪ್ಷನ್ಸ್ ಇದೆ. ಹನಿಟ್ರ್ಯಾಪ್ ನಿಮ್ಗೆ ಅನ್ಸುತ್ತೆ? ಹನಿಟ್ರ್ಯಾಪಿಂದ ಸರ್ಕಾರಕ್ಕೆ ಬೇ ಹೊಡೆತ ಬೀಳ್ತಾ ಇದೆಯಾ?
ಹೌದು, ಬೀಳುತ್ತೆ. ಮತ್ತೆ ಹನಿಟ್ರ್ಯಾಪ್ ಅಂತ ವಿಚಾರಗಳೆಲ್ಲ ಜನ ಒಪ್ಕೊಂಡ್ಬಿಡ್ತಾರಾ?
ಹ್ಮ್ ಹನಿಟ್ರ್ಯಾಪ್ ಬರೀ ಕಾಂಗ್ರೆಸ್ ಅವ್ರದ್ದೇ ಆಗಿಲ್ಲ, ಬಿಜೆಪಿ ಅವ್ರದ್ದು ಆಗಿದೆ, ಜೆ ಡಿ ಎಸ್ ಅವ್ರದ್ದು ಆಗಿದೆ ಅಂತ.
ಎಲ್ಲರದು ಆಗಿರ್ಬೋದು. ಆದರೆ ಆಡಳಿತದಲ್ಲಿ ಯಾರಿದ್ದಾರೆ ಅದು ಇಂಪಾರ್ಟೆಂಟ್ ಅಲ್ವಾ?
ಹೌದು. ಹ್ಮ್
ದಿನ ಬೆಳಗಾದ್ರೆ ನಿಂದಾಗಿದೆ ನಂದಾಗಿದೆ, ತನಿಖೆ ಆಗಬೇಕು, ಅದಾಗಬೇಕು, ಇದಾಗಬೇಕು ಅಂತ ಮಾತಾಡ್ತಿರೋರು ಯಾರು?
ಹ್ಮ್ ಕಾಂಗ್ರೆಸ್ನವರೇ.
ಇದು ಹನಿಟ್ರ್ಯಾಪ್ ಅಲ್ಲ, ಅವಳ್ಯಾರೋ ಇದ್ದಳು, ಇವರ್ಯಾರೋ ಯಾರೋ ಇದ್ದಳು, ಅವರ್ಯಾರೋ ಸ್ಕೆಚ್ ಹಾಕಿದ್ದರು, ಇವ್ರು ಯಾರೋ ಮರ್ಡರ್ ಮಾಡ್ಬೇಕಂತ ಇದ್ದರು, ಇವ್ರು ಯಾರೋ ಕ್ಯಾಸೆಟ್ ಮಾಡ್ಬೇಕಂತ ಇದ್ರು, ಇವ್ರು ಯಾರೋ ರೆಕಾರ್ಡ್ ಮಾಡ್ಕೊಂಡಿದ್ರು, ಇವ್ರು ಯಾರೋ ಸುಮ್ಮನೆ ಫನ್ಗೋಸ್ಕರ ಮಾಡ್ಕೊಂಡಿದ್ರು, ಇವರು ಸೀರಿಯಸ್ ಆಗಿ.
ಹ್ಮ್ ಹ್ಮ್ ಇವಳು ಯಾರೋ ಇದ್ದಳು, ಸಿ ಡಿ. ಹ್ಮ್
ಇವೆಲ್ಲ ನಾವು ಹೇಳ್ತಿದೀವ ಅಲ್ಲ, ನಾವ್ ಹೇಳ್ತಿದೀವ ಸತೀಶ, ಅವ್ರವರೇ ಹೇಳ್ತಾ ಇದಾರಪ್ಪ.
ಸರ್ಕಾರದವ್ರು ಹೇಳ್ತಾ ಇದ್ದಾರೆ, ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಎಸ್. ಹ್ಮ್
ಅಂದ್ರೆ ಏನೋ ಬಿಟ್ಬಿಡ್ಬೇಕು, ಜನ ಮರ್ತು ಬಿಡ್ತಾರೆ, ಬಿಟ್ಬಿಡ್ಬೇಕು, ಜನ ಮರ್ತು ಬಿಡ್ತಾರೆ.
ಹ್ಮ್ ಎಸ್, ಮರ್ತ್ ಬಿಡ್ತಾರೆ,
ಕೆದ್ಕಿ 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 ಹುಣ್ಣು ಮಾಡಿ ದೊಡ್ಡದು ಮಾಡಿ ಜನರಿಗೆ ಅಲ್ಲೊಂದು ಗಾಯ ಆಗಿದೆ ಅಂತ ತೋರಿಸ್ತಾ ಇರೋರು ಯಾರು?
ತೋರಿಸ್ತಾ ಇರೋರು. ಎಸ್. ಹ್ಮ್ ಕಾಂಗ್ರೆಸ್ನವರು, ಸರ್ಕಾರದವರೇ.
ನಾವಾ? ಅವರೇ ಅವರೇ ಮಾಡ್ಕೊತಾ ಇದ್ದಾರೆ.
ಹ್ಮ್ ಎಸ್. ಹ್ಮ್ ಹ್ಮ್ ಇದೆ.
ಇದು ಅದಲ್ಲ, ಇದು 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 ಹನಿಟ್ರ್ಯಾಪ್ ಅಲ್ಲ, ಇದು ಮರ್ಡರ್ ಕೇಸ್. ಇದು ಹನಿಟ್ರ್ಯಾಪ್ ಅಲ್ಲ, ಇದು love case.
Blue blue jeans ಹಾಕಿದ್ರು, ಬ್ಲೂ ಟೇ ಬ್ಲೂ ಶರ್ಟ್ ಹಾಕಿದ್ರು.
ಇದು ಇದು ಹನಿ ಟ್ರ್ಯಾಪ್ ಅಲ್ಲ, ಇದು ಕನ್ಸೆಂಟ್ ಅಂತ ನಾವು ಹೇಳ್ತಾ ಇದ್ದೀವ.
ಹ್ಮ್
ನಾವೇ ಓಡೋಗಿ ಊರಿಗೆ ಮುಂಚೆ ಇಂಜಂಕ್ಷನ್ ಆರ್ಡರ್ ತರ್ತಿದೀವ, ನಾವೇ ಊರಿಗೆ ಮುಂಚೆ ಓಡೋ ಓಡೋಗಿ ಸ್ಟೇ ತರ್ತಿದೀವ.
ಇಲ್ಲ, ಸ್ಟೇ ತರ್ತಿದೀವ. ಹ್ಮ್ ರಾಜಕಾರಣಿಗಳೇ.
ಮಾಡ್ತಿರೋರು ಯಾರು? ಹಾಂ, ನೀವು ಯಾಕ್ರಿ ಮಾಧ್ಯಮಗಳು ಮಾತಾಡಬೇಕು ಅಂದರೆ?
ಹ್ಮ್ ಹ್ಮ್
ನೀವೇ ತಾನೇ ಸುದ್ದಿ ಕೊಡ್ತಿರೋದು.
ಮಾಡಿದವರೇನೆ, ಮಾಡಿದ್ದವ್ರೆ, ಮಾಡ್ತಾ ಇರೋದವ್ರೆ, ಮಾಡಿದ್ದವರೇನೆ.
ಹಾಂ ಹ್ಞೂ, ಸೋಮ ಅಂತ ತೋರಿಸ್ತಾ ಇದ್ರಪ್ಪ.
ಹ್ಮ್
ಏನು ಒಂದು twenty three years twenty four four years ಇದೆಯಾ ಇಲ್ವೋ ನನಗೆ ಗೊತ್ತಿಲ್ಲ.
ಅಲ್ಲ, ಸೋಮ ಜೈಪುರದವನು, ಇನ್ನೊಂದು ಯಾವ್ದೋ ಇನ್ನೊಬ್ಬ ಹುಡುಗ ಟ್ವೆಂಟಿ ಒನ್ ಇಯರ್ಸು, ಅವ್ರು ಅವ್ರ ಟೀಮ್ ಅಂತ.
ಹಾಂ ಹಾಂ, ಓ ಹೌದಾ? ಹಾಂ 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 ಟ್ವಿಸ್ಟ್ ಆಗೋಯ್ತದು.
ಹ್ಮ್ ಅವರು ಕೊಲೆ ಬೆದರಿಕೆ ಹಾಕಿದ್ರು ಅಂತ. ಹ್ಮ್ ಹೌದು.
ಒಳ್ಳೆ ಬಿಡಿ.
ಹ್ಮ್
ಸೊ ಹನಿಟ್ರ್ಯಾಪ್ ಕುರ್ಚಿ ಕಿತ್ತಾಟ, ನಮ್ಮದೇನು ಕಿತ್ತಾಟ ಇಲ್ಲಪ್ಪ, ಎಲ್ಲ ಈ ಮಾಧ್ಯಮಗಳ ಸೃಷ್ಟಿ ಅಂತ ನೀವು ಹೇಳ್ಬೋದು.
ಹ್ಮ್
ಜನ ಏನು ಹೇಳ್ತಿದ್ದಾರೆ ಅಲ್ವಾ, ಅದು ಇಂಪಾರ್ಟೆಂಟು. ಹಾಗಾದ್ರೆ ಜನ ಏನು ಹೇಳ್ತಾ ಇದ್ದಾರೆ? ಹನಿಟ್ರ್ಯಾಪ್ ಮತ್ತು ಕುರ್ಚಿ ಕಿತ್ತಾಟದಿಂದ ಕಾಂಗ್ರೆಸ್ಗೆ ಹೊಡೆತ ಬೀಳ್ತಿದ್ಯಾ? ಹೌದಾ ಇಲ್ವಾ ಗೊತ್ತಿಲ್ವಾ? ಬನ್ನಿ ನೋಡೋಣ.
ಎಸ್.
ಹೌದು, ಎಫೆಕ್ಟ್ ಆಗ್ತಾ ಇದೆ. ನೀವು ಮಾಡ್ತಾ ಇರೋದು ಸರಿ ಇಲ್ಲ, ನೀವು ಮಾಡ್ತಾ ಇರೋದು ಸರಿ ಇಲ್ಲ, ನಿಮ್ಮ ಹೇಳಿಕೆಗಳು ಸರಿ ಇಲ್ಲ, ನೀವು ಕೊಡ್ತಾ ಇರೋ ಟ್ವಿಸ್ಟು ಟರ್ನ್ಸು ಎಲ್ಲ ಜನರಿಗೆ ಇಷ್ಟ ಆಗ್ತಾ ಇಲ್ಲ. ಬಿ ಕೇರ್ಫುಲ್ ಕಾಂಗ್ರೆಸ್ ನಾಯಕರೇ, ನಾಯಕರ ಮಕ್ಕಳೇ, ನೀವು ಕೊಡ್ತಾ ಇರುವ ಹೇಳಿಕೆಯಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ರೀ. ಜನ ಅದನ್ನು ಸೀರಿಯಸ್ ಆಗಿ ಗಮನಿಸ್ತಾ ಇದ್ದಾರೆ ರೀ. Be careful. Sixty three percent ಜನ, ಅರವತ್ಮೂರು ಪರ್ಸೆಂಟ್ ಜನ ಹೌದು ಹೌದು ಹನಿಟ್ರ್ಯಾಪ್ ಮತ್ತು ಕುರ್ಚಿ ಕಿತ್ತಾಟದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಟ್ವೆಂಟಿ ಸೆವೆನ್ ಪರ್ಸೆಂಟ್ ಜನ, ಇಪ್ಪತ್ತೇಳು ಪರ್ಸೆಂಟ್ ಜನ ಏನಾಗ್ತಾ ಇಲ್ಲ ಬಿಡ್ರಿ, ರಾಜಕೀಯ ಅಂದ್ರೆ ಇದೆಲ್ಲ ಇದ್ದದ್ದೇ, ಯಾರು ಸಾಚ ಇದ್ದಾರೆ, ಯಾವ ಪಕ್ಷದವರು ನೆಟ್ಟಗಿದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ಬೋದೇನೋ.
ಹೌದು. ಹ್ಞೂ ಎಲ್ಲರೂ ಅವರೇ,
ಟೆನ್ ಪರ್ಸೆಂಟ್ ಜನ ಅಯ್ಯೋ ನಮ್ಗೆ ಯಾಕೆ ಬೇಕ್ರಿ ಬೆಲೆ ಏರಿಕೆಯಿಂದ ಸಾಕಾಗೋಗಿದೆ, ಯಾರು ಬಂದರೂ ನಮ್ಮ ಬದುಕುಗಳು ಉದ್ಧಾರ ಆಗಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಇವ್ರ ಸವಾಸನೆ ಬೇಡ ಬಿಡ್ರಪ್ಪ ಅಂತಿದ್ದಾರೆ. ಹ್ಞೂ ಆಗಲ್ಲ
ಬಟ್
ಮ್ಯಾಕ್ಸಿಮಮ್.
ಇದಿದೆಯಲ್ಲ, ಇದು ಆರು ಮೂರು ತೋಳ, ನಾನು ಸುಮ್ಮನೆ ಹಂಗೆ ಅನ್ನೋದು. ಬಿ ಕೇರ್ಫುಲ್ ಕಾಂಗ್ರೆಸ್ ಪಾರ್ಟಿಯ ನಾಯಕರೇ, ಜನ ನಿಮ್ಮ ಪ್ರತಿಯೊಂದು ನಡೆಯನ್ನ ಗಂಭೀರವಾಗಿ ನೋಡ್ತಾ ಇದ್ದಾರೆ. ನೀವು ಅನ್ಕೋತಿರ್ಬೋದು ಹೆಂಗೆ ಬಿ ಜೆ ಪಿ ಅವ್ರಿಗೆ ಟಾಂಗು ನೋಡ್ದಾ, ಹೆಂಗ್ ಸುಮ್ಮನೆ ಮಾಡ್ಬಿಟ್ಟೆ, ಹೆಂಗೆ ಅವ್ರಿಗೆ ಟಾಂಗ್ ಕೊಟ್ಟೆ ಅಂತ ನೀವು ಅಂದುಕೊಂಡಿರಬಹುದು. ಜನ ಹಂಗೆ ಯೋಚನೆ ಮಾಡ್ತಾ ಇಲ್ಲ, ಜನ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ಈ ಪರ್ಸೆಪ್ಷನ್ ಒಳ್ಳೇದಲ್ಲ, ಈ ಜನಾಭಿಪ್ರಾಯ ಒಳ್ಳೇದಲ್ಲ. ಬಿ ಕೇರ್ಫುಲ್, ನಾವೇನ್ ಮಾಡಿದ್ರು ನಡೆದೋಗುತ್ತೆ, ಜನ ನಮ್ಮನ್ನ ಆಶೀರ್ವಾದ ಮಾಡಿದ್ದಾರೆ ಅಂತ ನೀವು ಹನಿ ಟ್ರ್ಯಾಪನ್ನೇ ಇಟ್ಕೊಂಡು ದಿನ ಬೆಳಗಾದ್ರೆ ಸುದ್ದಿ ಜನರಿಗೆ ಏನು ಮೆಸೇಜ್ ಕೊಡುತ್ತೆ, ಏನು ಮೆಸೇಜ್ ಕೊಡುತ್ತೆ ಹೇಳು ಸತೀಶ?
ಹ್ಞೂ ಹ್ಞೂ ಎಲ್ಲ ಬಿಟ್ಟು ಬರೀ ಹನಿಟ್ರ್ಯಾಪ್ ಬಗ್ಗೆ ಮಾತಾಡ್ತಾರೆ.
ರಾಂಗ್ ಮೆಸೇಜು. ಹಾಂ, honey trap honey trap honey trap.
ದಿನ ಬೆಳಗಾದ್ರೆ ಅವರು ಸಚಿವರದಿದೆಯಂತೆ, ಶಾಸಕರದಿದೆಯಂತೆ, ಅವ್ರ ಮಕ್ಕಳದಿದೆಯಂತೆ, ಬರೀ ಕಾಂಗ್ರೆಸ್ದಲ್ಲಪ್ಪ ಬಿ ಜೆ ಪಿ ಇದೆಯಂತೆ, ಜೆ ಡಿ ಎಸ್ ಇದೆಯಂತೆ, ಬರ್ರಿ ಇದೆ.
ಹಾಂ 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 ನಮಗೂ ಬಂದಿದ್ವು, but we decided not to take.
ಹ್ಞೂ
ಬೇಡ ಅಂತ ಸುದ್ದಿಯಿಂದ ನಾವು ಶುಭಾರಂಭ ಮಾಡೋದು ಬೇಡ, ನಮ್ಗೆ ಯಾಕೆ ಬೇಕು, ಒಂದು ಪಾಸಿಟಿವ್ ಸುದ್ದಿಯಿಂದ ಹೋಗೋಣ ಅಂತ.
ಹ್ಞೂ
There are lot of issue.
S,
ಆರನೇ ತಾರೀಕು ತುಂಬ ದೊಡ್ಡ ಸುದ್ದಿ ಇದೆ, ಮಿಸ್ ಮಾಡ್ಕೋಬೇಡಿ. ಆಲ್ ರೈಟ್, ಆ ಜನರಿಗೆ ಹೇಳ್ತಾ ಇದ್ದೀನಿ, ಆರನೇ ತಾರೀಕು ತುಂಬ ದೊಡ್ಡ ಸುದ್ದಿ ಇದೆ.
ಈಗಲೇ ಕಮ್ಮಿಗೆ ಅಪ್ ಕೊಡ್ತಾ ಇದ್ದಾರೆ, ಈಗಲೇ ಕಮ್ಮಿಗೆ ಅಪ್ ಕೊಡ್ತಾ ಇದ್ದಾರೆ.
ಆಲ್ ರೈಟ್, ಅರವತ್ಮೂರು ಪರ್ಸೆಂಟ್ ಜನ ಹೌದು, ಇಪ್ಪತ್ತೇಳು ಪರ್ಸೆಂಟ್ ಜನ ಇಲ್ಲ, ಗೊತ್ತಿಲ್ಲ ಅಂತ ಹತ್ತು ಪರ್ಸೆಂಟ್ ಜನ. So Congress party be careful ನಿಮ್ಮ ನಡೆನುಡಿಗಳಲ್ಲಿ.